ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ Target forty ಸೀರೀಸನ್ನು ಮುಂದುವರಿಸೋಣ. ನಾವು ಈ ಹಿಂದಿನ ಒಂದು ವಿಡಿಯೋದಲ್ಲಿ ತ್ರಿಕೋನಮಿತಿಯ ಅನುಪಾತಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ, ನಾವು ಯಾವುಗಳನ್ನು ಯಾವ ಪ್ರಕಾರದ ಸಮಸ್ಯೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ವಿ. ಈಗ ಕೆಲವೊಂದಿಷ್ಟು ಸಂಬಂಧಗಳು ಬರ್ತವೆ, ವಿಶೇಷವಾಗಿ ವಿಲೋಮ ಸಂಬಂಧಗಳಂತ ಬರ್ತದೆ. ಈ ಮೂರು ವಿಲೋಮ ಸಂಬಂಧಗಳನ್ನು ಸರಿಯಾಗಿ ನೀವು ನೆನಪಿನಲ್ಲಿಡಿ. ಮುಖ್ಯವಾಗಿ ಮೂರು ಸಂಬಂಧಗಳು ಬರ್ತವೆ ಇಲ್ಲಿ ವಿಲೋಮ ಸಂಬಂಧಗಳಂತ. ಅದೇನು ಅಂತಂದ್ರೆ ನೋಡ್ರಿ, ಮೂರು ವಿಲೋಮ ಸಂಬಂಧಗಳನ್ನು ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ಒಂದನೇದು ನೋಡ್ರಿ, ವಿಲೋಮ ಸಂಬಂಧಗಳಲ್ಲಿ ಪ್ರಮುಖವಾಗಿ ಮೂರು ಸಂಬಂಧಗಳನ್ನು ನೀವೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು. ಒಂದನೇದು ಯಾವುದು ಅಂತಂದ್ರೆ ಸೈನ್ ಥೀಟಾ ಮತ್ತು ಕೊಸೆಕ್ ಥೀಟಾ ಒಂದಕ್ಕೊಂದು ವಿಲೋಮವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿದಾವೆ. ಸ್ವಲ್ಪ ಈ ಲಿಸ್ಟ್ ಒಂದು ಸ್ವಲ್ಪ ಬರ್ದು ಬಿಡ್ರಿ. ಸೈನ್ ಥೀಟಾ ಈಕ್ವಲ್ ಟು ಇದನ್ನ ಹೆಂಗ್ ಬರೀಬೋದು? ಒನ್ ಅಪಾನ್ ಕೊಸೆಕ್ ಥೀಟಾ ಅಂತ ಬರೀಬೋದು. ಅಥವಾ ಇದನ್ನ ಹೆಂಗ್ ಬರೀಬೋದು ಅಂದ್ರೆ cosec theta is equal to ಹೆಂಗ್ ಬರೀಬೋದು? ಒನ್ ಅಪಾನ್ ಸೈನ್ ಥೀಟಾ ಅಂತ ಬರಿಬೋದು. ಇದು ಮೊದಲನೇ ಸಂಬಂಧ ವಿಲೋಮ ಸಂಬಂಧದಲ್ಲಿ. ಇನ್ನು ಎರಡನೇದು ಏನು ಅಂದ್ರೆ cos theta is equal to cos theta is equal to one divided by ಹೆಂಗ್ ಬರೀತೀರಿ? ಸೆಕ್ ಥೀಟಾ ಅಂತ ಬರಿತೀವಿ. ಅಥವಾ ಇದನ್ನ ಹೆಂಗ್ ಬರಿಬೋದು ಅಂದ್ರೆ sec theta equal to sec theta equal to one divided by cos theta ಅಂತ ಬರಿತೀವಿ. ಇದು ಎರಡನೇ ಸಂಬಂಧ. ಆಮೇಲೆ ಮೂರನೇದು tan theta equal to tan theta equal to ಏನು? One divided by cot theta. Tan ಮತ್ತು ಕಾಟ್ ಒಂದಕ್ಕೊಂದು ವಿಲೋಮವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿದಾವೆ. ಒನ್ ಅಪಾನ್ ಕಾಟ್ ಥೀಟಾ. ಹೀಗಾಗಿ ಕಾಟ್ ಥೀಟಾ ಈಕ್ವಲ್ ಟು ಹೆಂಗ್ ಬರಿಬೋದು ಅಂದ್ರೆ ಒನ್ ಅಪಾನ್ ಟ್ಯಾನ್ ಥೀಟಾ ಅಂತ ಬರಿಬಹುದು. ಹೌದಾ? ಇನ್ನು ಎರಡು ಅನುಪಾತೀಯ ಸಂಬಂಧಗಳು ಬರ್ತಾವೆ. ಅನುಪಾತೀಯ ಅಥವಾ ಕೋಶಂಟ್ ರಿಲೇಷನ್ಸ್ ಅಂತ ಹೇಳ್ತಾರೆ. ಅನುಪಾತೀಯ ಸಂಬಂಧಗಳು ಪ್ರಮುಖವಾಗಿ ಎರಡೇ ಇದೆ. ಒಂದನೇದು ಟ್ಯಾನ್ ಅನ್ನ ಸೈನ್ ಮತ್ತು ಕಾಸ್ದ ಅನುಪಾತ ಆಗಿ ವ್ಯಕ್ತಪಡಿಸಕ್ ಬರ್ತದೆ. ಮೊದಲನೇದು ಏನ್ ನೆನ್ಪಿಟ್ಕೋಬೇಕು ಇಲ್ಲಿ? Tan theta is equal to sine theta divided by cos theta ಅಂತ ನೆನ್ಪಿಟ್ಕೋಬೇಕು. ಇದು ಒಂದನೇ ಅನುಪಾತೀಯ ಸಂಬಂಧ. ಆಮೇಲಿನ ಮುಂದಿಂದು ಎರಡನೇದು ಏನಪ್ಪಾ ಅಂದ್ರೆ ಕಾಟ್ ಥೀಟಾ ಇತ್ತು ಅಂದ್ರೆ ಅದನ್ನ cos theta divided by sine theta ಅಂತ ಬರಲಿಕ್ಕೆ ಬರ್ತದೆ.
ಈ ಮಾಹಿತಿಯನ್ನು ಆಧರಿಸಿ ಒಂದಿಷ್ಟು ಸಮಸ್ಯೆಗಳನ್ನ ನೆಕ್ಸ್ಟ್ ನಾವು ತಗೊಂಡಿದ್ದೀವಿ. ಮತ್ತು ಇದಾದ ನಂತರ ನಿರ್ದಿಷ್ಟ ಕೋನಗಳ ಮೇಲೆ ಕೆಲವು ಆಯ್ದ ಕೆಲವೇ ಕೆಲವು ಸುಲಭವಾಗಿರ್ತಕ್ಕಂಥ ಆಯ್ದ ಲೆಕ್ಕಗಳನ್ನು ತಗೊಳ್ಳಲಾಗಿದೆ. ನಿತ್ಯ ಸಮೀಕರಣಗಳ ಮೇಲೆ ಕನಿಷ್ಠ ಕಲಿಕಾ ಸಾಮರ್ಥ್ಯಕ್ಕೆ ನಿಮಗೆ ಕಠಿಣ ಆಗ್ತಾವ ಸಮಸ್ಯೆ, ಅವತ್ತನ್ನು ಬಿಡಲಾಗಿದೆ. ಸರಿ, ಇದ್ರ ಮೇಲೆ ಏನು ಸಮಸ್ಯೆಗಳನ್ನು ತಗೊಂಡಿದ್ದೀವಿ ಅಂತ ನೋಡೋಣ. ಮೊದಲನೇ ಪ್ರಾಬ್ಲಮ್ ಏನಿದೆ ಅಂತ ನೋಡಿ. Sine theta equal to three upon five ಇದೆ. ನಿಮ್ಗೆ ಕಂಡುಹಿಡಿಬೇಕಾಗೈತೆ ಏನು? ಕೊಸೆಕ್ ಥೀಟಾದ ಬೆಲೆ ಕಂಡುಹಿಡಿಬೇಕಾಗಿದೆ. ನೋಡ್ರಿ, ಸೈನ್ ಥೀಟಾ ಈಕ್ವಲ್ ಟು ಎಷ್ಟಿದೆ? ತ್ರೀ ಡಿವೈಡೆಡ್ ಬೈ ಫೈವ್ ಇದೆ. Sine theta equal to three by five. Sine theta equal to three divide by five ಇದೆ. ನಿಮಗೆ ಕಂಡುಹಿಡಿಬೇಕಾಗಿದ್ದೇನು? ಕೊಸೆಕ್ ಥೀಟಾನ ಕಂಡುಹಿಡಿಬೇಕಾಗಿದೆ. ಇನ್ನೊಂದ್ಸಲ ಬರ್ಕೋತೀನಿ ನೋಡ್ರಿ, ಗಮನಿಸ್ರಿ ಎಲ್ಲರೂ. Sine theta equal to three divided by five. ನಿಮಗೆ ಬೇಕಾಗಿರೋದು ಕೊಸೆಕ್ ಥೀಟಾ, ಹೌದಾ? ಈಗ ಸೈನ ಮತ್ತು ಕೊಸೆಕ ಒಂದಕ್ಕೊಂದು ಹೆಂಗದ ಹೇಳ್ರಿ? ವಿಲೋಮವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿದಾವೆ. ನಿಮ್ಗೆ cosec theta equal to cosec theta equal to one upon sine theta ಅಂತ ಬರಿಬೋದಿಲ್ಲ? ಈಗಲೇ ಸಂಬಂಧವನ್ನು ಓದಿದ್ರಲ್ಲ ಹಿಂದಿನ ಸ್ಕ್ರೀನ್ದೊಳಗೆ. ಇಲ್ಲಿ ನೋಡ್ರಿ, cosec theta is equal to one divided by sine theta ಅಂತಕ್ಕಂಥ ಸಂಬಂಧ ಐತ್ಲೆ, ಅದನ್ನ ಉಪಯೋಗ ಮಾಡ್ಕೊಳ್ಳಿ. ಇಲ್ಲೇ ಒನ್ ಅಪಾನ್ ಸೈನ್ ಥೀಟಾದ ಬೆಲೆ ಎಷ್ಟೈತೆ ನೋಡಿ, ತ್ರೀ ಅಪಾನ್ ಫೈವ್ ಐತಿಲ್ಲ, ತ್ರೀ ಡಿವೈಡೆಡ್ ಬೈ ಫೈವ್ ಹಾಕೋಣ. ಅಂದ್ರೆ ಕೊಸೆಕ್ ಥೀಟಾ ಒಂದು ಬಾಗ್ಲೆ ಮೂರು ಐದು ಅಂಶ, ಅಂದ್ರೆ ಮೂರು ಐದು ಅಂಶದ ವ್ಯತ್ಕ್ರಮ ತಗೊಂಡ್ರೆ ಐದು ಮೂರು ಅಂಶ ಆಗ್ತದೆ. ಐದು ಬಾಗ್ಲೆ ಎಷ್ಟು ಬರಿಬೇಕು? ಮೂರು ಬರಿಬೇಕು. ಏನ್ ಈಕ್ವಲ್ ಟು ಇದು? Cosec theta equal to five divided by three, ಐದು ಮೂರು ಅಂಶ ಆಗ್ತದೆ ಅನ್ನೋದನ್ನ ನೋಡ್ತೀವಿ. ಇಷ್ಟೇ ಲೆಕ್ಕಾಚಾರ, ಬಹಳ ಸುಲಭ ಇದೆ. ಇಂಥವ ಇದೇ ಸಂಬಂಧಗಳನ್ನ, ಈ ವಿಲೋಮ ಸಂಬಂಧಗಳನ್ನ ಮತ್ತು ಅನುಪಾತೀಯ ಸಂಬಂಧಗಳನ್ನ ಆಧರಿಸಿರ್ತಕ್ಕಂಥ ಸಮಸ್ಯೆಗಳನ್ನ ತೆಗೆದುಕೊಂಡಿದ್ದೀವಿ. ಇಲ್ಲಿ ಥರ್ಟೀನ್ ಸೈನ್ ಥೀಟಾ ಪ್ರಶ್ನೆ ಏನೈತೆ ಅಂದ್ರೆ ಥರ್ಟೀನ್ ಸೈನ್ ಥೀಟಾ ಐತೆ. ಥರ್ಟೀನ್ ಸೈನ್ ಥೀಟಾ ಹದಿಮೂರು ಸೈನ್ ಥೀಟಾ ಈಕ್ವಲ್ ಟು ಹದಿಮೂರು ಸೈನ್ ಥೀಟಾ ಈಕ್ವಲ್ ಟು ಎಷ್ಟಿದೆ? ಹನ್ನೆರಡು ಇದೆ. Thirteen sine theta equal to twelve ಇದೆ. ಅಂದ್ರೆ ಸೈನ್ ಥೀಟಾ ಈಕ್ವಲ್ ಟು ಎಷ್ಟು ಬರೀಬೇಕು? ಟ್ವೆಲ್ವ್ ಡಿವೈಡೆಡ್ ಬೈ ಥರ್ಟೀನ್ ಆಯ್ತು. ಒಂದು ಮಾಹಿತಿ ಇದು ಕೊಟ್ಟಿರ್ತಕ್ಕಂಥದ್ದು. ನಮಗೆ ಕೇಳಿದ್ದೇನದ? ಕೊಸೆಕ್ ಥೀಟಾ ಕೇಳಿದಾರೆ. ನೀವು ಆಗ್ಲೇ ಮಾಡಿದ್ರಲ್ಲ ಹಂಗೆ ಮಾಡೋದು. Cosec theta equal to cosec theta equal to one divided by ಹೆಂಗ್ ಬರೀತೀರಿ? ಸೈನ್ ಥೀಟಾ ಅಂತ ಬರ್ಲಿಕ್ಕೆ ಆಗ್ತದೆ. One divided by sine theta. ಹಾಗಾಗಿ cosec theta equal to cosec theta equal to one divided by twelve divided by thirteen. ಒಂದು ಬಾಗ್ಲೆ ಹನ್ನೆರಡು ಹದಿಮೂರು ಅಂಶ. ಹನ್ನೆರಡು ಹದಿಮೂರು ಅಂಶದ ವ್ಯತ್ಕ್ರಮ ಅಂದ್ರೆ ಹದಿಮೂರು ಹನ್ನೆರಡು ಅಂಶ ಆಗ್ತದೆ. ಕೊಸೆಕ್ ಥೀಟಾ ಈಕ್ವಲ್ ಟು ಎಷ್ಟು ಬರೆಯೋನು? ಹದಿಮೂರು ಬಾಗ್ಲೆ ಹನ್ನೆರಡು ಅಂತ ಬರೀಬೇಕು. ನೋಡ್ರಿ, ತ್ರಿಕೋನಮಿತಿ ನಮಗೆ ಕಠಿಣ ಆಗ್ತೈತೆ ಅಂತ ಎಲ್ಲಕ್ಕೆಲ್ಲ ಬಿಡುವುದಲ್ಲ. ಇದ್ರೊಳಗೆ ಏನೈತೆ ಹೇಳ್ರಿ, ಒಂದ್ ಎರಡು ಮೂರು ಸಂಬಂಧಗಳನ್ನ ನೆನ್ಪಿಟ್ರೆ ಅದನ್ನ ಅನ್ವಯ ಮಾಡಿ ನಿಮ್ಗೆ ಸಮಸ್ಯೆಯನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಕನಿಷ್ಠ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆದ್ರೂ ಸಮಸ್ಯೆಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ಇಲ್ಲಿ ಮುಂದಿನ ಪ್ರಶ್ನೆ ನೋಡ್ರಿ, ಅಂಥದ್ದೇ ಇನ್ನೊಂದು ಪ್ರಶ್ನೆ ಇದೆ. Fifteen cot A fifteen cot A equal to ಎಷ್ಟದ ಅಂದ್ರೆ ಎಂಟಿದೆ. ಅಂದ್ರೆ ನಾವು ಕಾಟ್ ಎ ಈಕ್ವಲ್ ಟು ಬರಿಬೋದಲ್ಲ. ಕೊಟ್ಟಿರ್ತಕ್ಕಂಥ ದತ್ತಾಂಶ ಏನಾಕತಿ ಇಲ್ಲಿ? ಕಾಟ್ ಎ ಆಕತಿ. ಕಾಟ್ ಎ ಈಕ್ವಲ್ ಟು ಎಷ್ಟಾಕತಿ? ಎಂಟು ಬಾಗ್ಲೆ ಹದಿನೈದು ಆಗ್ತದೆ. ಇದು ಕೊಟ್ಟಿರ್ತಕ್ಕಂಥದ್ದು. ನಮಗ್ ಕೇಳಿರೋದೇನಿದೆ? ಟ್ಯಾನ್ ಎ ಕೇಳಿದಾರೆ. ಅದಕ್ಕೆ ಟ್ಯಾನ್ ಎನ ಬರ್ಕೊಳ್ಳೋಣ. ಈಗ ಟ್ಯಾನ್ ಎ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿ. ಆದ್ರೆ ಈ ಟ್ಯಾನಕ್ಕ ಮತ್ತು ಕಾಟಕ್ಕ ಒಂದು ವಿಲೋಮ ಸಂಬಂಧ ಐತಿ. ಅದು ಏನಪ್ಪಾ ಅಂದ್ರೆ ಟ್ಯಾನ್ ಎ ಈಕ್ವಲ್ ಟು ಹೆಂಗ್ ಬರ್ಲಿಕ್ಕೆ ಸಾಧ್ಯ ಆಗ್ತದೆ? ಅದನ್ನ one divided by cot A ಅಂತ ಬರ್ಲಿಕ್ಕೆ ಸಾಧ್ಯ ಆಗ್ತದ. One divided by cot A, cot A ಬೆಲೆ ಕೊಟ್ಟಿದ್ದಾರೆ. ಈಗ ಎಷ್ಟಂತ ಕೊಟ್ಟಿದಾರ? ಎಂಟು ಹದಿನೈದು ಅಂಶ ಐತಿ, ಏಟ್ ಅಪಾನ್ ಫಿಫ್ಟೀನ್ ಇದೆ. One divided by eight by fifteen ಅಂದ್ರೆ ಹೆಂಗ್ ಬರೀತೀರಿ ಇದನ್ನ? ಫಿಫ್ಟೀನ್ ಡಿವೈಡೆಡ್ ಬೈ ಎಂಟು, ಹದಿನೈದು ಬಾಗ್ಲೆ ಎಂಟು ಅಂತ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿದ ತಕ್ಷಣ ಗೊತ್ತಾಗತ್ತೆ. ನಾನು ನಿಮ್ಗೆ ಒಂದಿಷ್ಟು ತಿಳಿಸುವ ಸಲುವಾಗಿ ಅಥವಾ ನಿಮ್ಗೆ ಕನ್ವಿನ್ಸ್ ಮಾಡೋ ಸಲುವಾಗಿ ಒಂದು ಎರಡು ಮೂರು ಸ್ಟೆಪ್ ಇಟ್ಟಿದ್ದೀನಿ. ಆ ಬೆಲೆ ನೋಡಿದ ತಕ್ಷಣ ನಮಗೆ ಟ್ಯಾನ್ ಎ ಬೆಲೆ ಎಷ್ಟು ಬರ್ತೈತಿ ಅಂತ ಹೇಳಿ ನಾವು ನೇರವಾಗಿ ಹೇಳಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ, ಏನಿದೆ ಅಂತ. Ten cos theta equal to six ಆದರೆ ಸೆಕ್ ಥೀಟಾದ ಬೆಲೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಹತ್ತು ಕಾಸ್ ಥೀಟಾ ಹತ್ತು ಕಾಸ್ ಥೀಟಾ ಹತ್ತು ಕಾಸ್ ಥೀಟಾ ಅಂತ ಪ್ರಶ್ನೆ ಇದೆ ಇಲ್ಲಿ. Ten cos theta ten into cos theta equal to ಎಷ್ಟಿದೆ? ಇದು ಆರ್ ಇದೆ. Ten cos theta equal to ಆರು ಅಂದ್ರೆ ಕಾಸ್ ಥೀಟಾ ಈಕ್ವಲ್ ಟು ಆರು ಹತ್ತು ಅಂಶ ಆಯ್ತು. ಕಾಸ್ ಥೀಟಾ ಈಕ್ವಲ್ ಟು ಆರು ಬಾಗ್ಲೆ ಎಷ್ಟಾಕತ್ತೆ? ಇದು ಹತ್ತು ಆಕತಿ. ಇದನ್ನ ಕಟ್ತಾ ಹೊಡಿರಿ, ಎರಡು ಮೂರ್ಲೆ ಎರಡ ಐದ್ಲೆ ಅಂದ್ರೆ ಎಷ್ಟಾಯ್ತು? Cos theta equal to three divided by five ಆಯ್ತು, ಮೂರು ಐದು ಅಂಶ ಆಯ್ತು. ನಿಮಗೆ ಬೇಕಾಗೈತೆ ಸೆಕ್ ಥೀಟಾ ಬೆಲೆ ಬೇಕಾಗೈತೆ. Sec theta sec theta is equal to sec theta is equal to one divided by cos theta, one divided by cos theta. ಹೌದಾ? ಈಗ ಒನ್ ಅಪಾನ್ ಕಾಸ್ ಥೀಟಾ, ಹೀಗಾಗಿ one divided by three divided by five ಆಯ್ತು. One divide by three by five. ಆ ತ್ರೀ ಬೈ ಫೈವ್ ವ್ಯುತ್ಕ್ರಮ ತಗೊಳ್ಳೋದೈತಿ. ಅಂದ್ರೆ ಸೆಕ್ ಥೀಟಾ ಈಕ್ವಲ್ ಟು ಎಷ್ಟು ಬಂತು? Sec theta is equal to five divided by three ಬಂತು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇದಾದ್ಮೇಲೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ. Four tan theta equal to three ಇದೆ. Four tan theta four tan theta equal to ಎಷ್ಟಿದೆ? ಮೂರಿದೆ. Four into tan theta equal to ಮೂರು.
ಹಂಗಂದ್ರೆ ಟ್ಯಾನ್ ಥೀಟಾ ಈಕ್ವಲ್ ಟು ಎಷ್ಟಾಗಬೇಕು? ಮೂರು ನಾಲ್ಕಾಂಶ ಆಗ್ಬೇಕಿಲ್ಲ. ಟ್ಯಾನ್ ಥೀಟಾ ಅಷ್ಟ ಬಿಡಿಸ್ಕೊಂಡ್ರಿ ಅಂದ್ರೆ ಎಷ್ಟಾಕತ್ತಿದ? ಮೂರು ನಾಲ್ಕಾಂಶ ಆಗ್ತದೆ ಟ್ಯಾನ್ ಥೀಟಾ ಈಕ್ವಲ್ ಟು. ಕೇಳಿದ್ದೇನು? ಕಾಟ್ ಥೀಟಾ ಕೇಳಿದಾರೆ. ಅದಕ್ಕೆ ಕಾಟ್ ಥೀಟಾ ಎಡಕ್ಕೆ ಬರ್ಕೋರಿ. ಕಾಟ್ ಥೀಟಾ ಮತ್ತು ಟ್ಯಾನ್ ಥೀಟಾ ಒಂದಕ್ಕೊಂದು ವಿಲೋಮ ಸಂಬಂಧ ಹೊಂದಿದವು. ಒನ್ ಅಪಾನ್ ಟ್ಯಾನ್ ಥೀಟಾ ಬರೆಯೋನು. ಟ್ಯಾನ್ ಥೀಟಾದ ಬೆಲೆ ಮೂರು ನಾಲ್ಕು ಅಂಶ ಐತಿ ತುಂಬ್ರಲ್ಲಿ. ಅಂದ್ರೆ one divided by three divided by four ಅಂದ್ರೆ ಉತ್ತರ, ಫೈನಲ್ ಉತ್ತರ ಎಷ್ಟಾಯ್ತು? Four by three. ಏನ್ equal to cot theta equal to four divided by three ಅನ್ನೋದನ್ನ ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ, sec A equal to sec A equal to sec A equal to sec A equal to ಎಷ್ಟಿದೆ? Two divided by root three ಇದೆ. Sec A equal to two divided by root three ಇದೆ. ನಾವು ಕಂಡುಹಿಡಿಬೇಕಾಗಿದ್ದು ಕಾಸ್ ಎ ಬೆಲೆ ಕಂಡುಹಿಡಿಬೇಕಾಗಿದೆ. ಹಾಗಾಗಿ cos A equal to cos ಮತ್ತು ಸೆಕ್ಗೆ ಒಂದು ಸಂಬಂಧ ಅದ. ಕಾಸನ್ನು ಯಾವುದರ ವ್ಯುತ್ಕ್ರಮ ಆಗಿ ಬರಿಬೋದು? ಸೆಕ್ ಎನ ವ್ಯುತ್ಕ್ರಮ ಆಗಿ ಬರಿಬಹುದು. ಅಂದ್ರೆ one divided by two by root three. ಇದನ್ನು ಸುಲಭೀಕರಣ ಮಾಡಿದ್ರೆ root three divided by two ಬಂತ ಇಲ್ಲ? Root three divided by two ಇದು ನಮಗೆ ಕೊನೆಯ ಉತ್ತರ. ಏನ್ equal to cos A equal to root three divide by two ಬರ್ತದೆ ಅನ್ನೋದು ತಿಳಿದು ಬರ್ತದೆ. ಭಾಳ ಸುಲಭ ಸುಲಭ ಸಮಸ್ಯೆಗಳನ್ನ ತಗೊಂಡದ ಮತ್ತು ಈ ಪ್ರಕಾರದ ಪ್ರಶ್ನೆಗಳು ಪರೀಕ್ಷೆದೊಳಗೆ ಬಂದು ಅದಾವ. ಅದಕ್ಕೋಸ್ಕರ ನೆಗ್ಲೆಕ್ಟ್ ಮಾಡಲಾರ್ದ ಕನಿಷ್ಠ ಇಷ್ಟು ಲೆಕ್ಕಗಳನ್ನಾದರೂ ಮಾಡಿ. ಇಲ್ಲ ಸೈನ್ ಎ ಕೊಟ್ಟಿದ್ದಾರೆ ಮತ್ತು ಕಾಸ್ ಎ ಕೊಟ್ಟಿದ್ದಾರೆ, ಟ್ಯಾನ್ ಎ ಕೇಳಿದ್ದಾರೆ. ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಟ್ಯಾನ್ ಎ ಬೆಲೆ ನೋಡ್ರಿ, ಟ್ಯಾನ್ ಎ ಈಕ್ವಲ್ ಟು ಬರ್ಕೋತೀನಿ ನನಗೆ. ಟ್ಯಾನ್ ಎ ಈಕ್ವಲ್ ಟು ಏನು ಬರಿಬೋದು? Sine A divided by cos A ಅಂತ ಬರಿಬೋದು ಇಲ್ಲ? Tan A equal to sine A divided by cos A ಅಂತ ಬರಿಬೋದು. ಇಲ್ಲಿ ಸೈನ್ ಎ ಬೆಲೆ ಕೊಟ್ಟಿದ್ದಾರೆ, root three divided by two ಅಂತ ಐತಲ್ಲ, ಅದನ್ನು ತುಂಬ್ರಿ. ಇಲ್ಲಿ root three divided by two ಹಾಕೋಣ. ಇಲ್ಲಿ root three divided by two whole divided by cos A ಬೆಲೆ ಐತಲ್ಲ, ಅದನ್ನ ಒನ್ ಅಪಾನ್ ಟೂ ಅಂತ ಹಾಕೊಳ್ಳೋಣ. ಅಂದ್ರೆ ಸುಲಭೀಕರಣ ಮಾಡಿದ ಮೇಲೆ ಇದೆಷ್ಟಾಕೈತೆ ಅಂದ್ರೆ root three divided by two whole divided by one by two ಐತಲ್ಲ, ಇದೇನಾಕತಿ? ಟೂ ಬೈ ಒನ್ ಆಕತಿ. ಟೂ ಮತ್ತು ಟೂ ಕ್ಯಾನ್ಸಲ್ ಆಗಿ ಉಳಿತೈತಿ ಎಷ್ಟಪ್ಪ ನಿಮ್ಗೆ ಫೈನಲ್ ಆನ್ಸರ? ರೂಟ್ ತ್ರೀ ಉಳಿತೈತಿ. ಈ ರೂಟ್ ತ್ರೀ ಬೆಲೆ ಯಾವುದರ ಬೆಲೆ ಆಗ್ತದ? ಟ್ಯಾನ್ ಎನ ಬೆಲೆ ಆಗ್ತದ ಅನ್ನೋದನ್ನ ನೋಡ್ತೀವಿ. ಭಾಳ ಸುಲಭ ಲೆಕ್ಕಾಚಾರ ಇದೆ ನೋಡ್ರಿ. ಅಂಥದ್ದೇ ಮತ್ತೊಂದು ಪ್ರಶ್ನೆ. ಇಲ್ಲಿ ನಿಮ್ಗೆ ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳ ಅನುಪಾತಗಳ ಮೇಲೆ ಲೆಕ್ಕ ಸ್ಟಾರ್ಟ್ ಅದು. ಇಲ್ಲಿ ಒಂದು ಮಾಹಿತಿ ನೆನ್ಪಿಟ್ಕೋಬೇಕು ನೀವು. ಕನಿಷ್ಠ ಇಲ್ಲಿ ನೋಡ್ರಿ, ಜೀರೋ ಡಿಗ್ರಿ ನಿರ್ದಿಷ್ಟ ಕೋನಗಳ ಬೆಲೆಗಳನ್ನು ಇಲ್ಲಿ ಬರೀತೀನಿ, ಸ್ವಲ್ಪ ಲಕ್ಷ ಕೊಡ್ರಿ.
ಎಲ್ಲರೂ ಗಮನಿಸಬೇಕು. ಇಲ್ಲಿ ಸೈನ್, ಆಮೇಲೆ ಕಾಸ, ಆಮೇಲೆ ಟ್ಯಾನ ಬರ್ಕೋತೀನಿ. ಇಷ್ಟು ಕನಿಷ್ಠ ನೆನ್ಪಿಟ್ಕೋಬೇಕು ನೀವು, ಮತ್ತು ವಿಲೋಮ ಸಂಬಂಧಗಳನ್ನ ನೆನ್ಪಿಟ್ಕೋಬೇಕು. ಕಂಪ್ಲೀಟ್ ಟೇಬಲ್ ನೆನ್ಪಿಡುತ್ತೆ. ಸೈನ್ ಝೀರೋ ಡಿಗ್ರಿ ಝೀರೋ ಐತಿ. ಸೈನ್ ಥರ್ಟಿ ಡಿಗ್ರಿ ಎಷ್ಟದ? ಒನ್ ಅಪಾನ್ ಟೂ ಅದ. ಆಮೇಲೆ ಫಾರ್ಟಿ ಫೈವ್ ಡಿಗ್ರಿ ಎಷ್ಟದ? One divided by root two ಅದ. ಫಾರ್ಟಿ ಫೈವ್ ಆದ ನಂತರ ಯಾವ್ದು ಓದಿದ್ರಿ? ಸಿಕ್ಸ್ಟಿ. ಸೈನ್ ಸಿಕ್ಸ್ಟಿ ವ್ಯಾಲ್ಯೂ ಎಷ್ಟೈತಿ? Root three divided by two ಐತಿ. ಆಮೇಲೆ ನೈಂಟಿ ಡಿಗ್ರಿ ವ್ಯಾಲ್ಯೂ ಎಷ್ಟೈತಿ? ಒನ್ ಐತಿ. ಕಾಸ್ ಜೀರೋ ಒನ್ ಇದೆ. ಆಮೇಲೆ cos thirty root three divided by two ಇದೆ. ಆಮೇಲೆ ಇದು ಒನ್ ಬೈ ರೂಟ್ ಟು ಇದೆ. ಆಮೇಲೆ cos sixty one by two ಇದೆ. ಆಮೇಲೆ ಇದು ಜೀರೋ ಇದೆ. ಟ್ಯಾನ್ ಬೇಕಾಗಿತ್ತಂದ್ರೆ ಇವನ್ನ ಜೀರೋ ಬೈ ಒನ್ ಮಾಡ್ರಿ. ಇಲ್ಲಿ ಜೀರೋ ಬೈ ಒನ್ ಅಂದ್ರೆ ಜೀರೋನಲ್ಲೇ ಇದೆ. ಟ್ಯಾನ್ ಜೀರೋ ಜೀರೋ ಬಂತು. ಇಲ್ಲಿ ನೋಡ್ರಿ, ಟೂ ಟು ಕ್ಯಾನ್ಸಲ್ ಆಗಿ ಒನ್ ಬೈ ರೂಟ್ ತ್ರೀ ಆಕೈತಿ. ಇವೆರಡು ಕ್ಯಾನ್ಸಲ್ ಆಗಿ ಇಲ್ಲಿ ಒನ್ ಬರ್ತದೆ. ಇಲ್ಲಿ ಟೂ ಟು ಕ್ಯಾನ್ಸಲ್ ಆಗಿ ಎಷ್ಟು ಬರ್ತೈತಿ? ರೂಟ್ ತ್ರೀ ಬರ್ತೈತಿ. ಒನ್ ಅಪಾನ್ ಜೀರೋ ಅಂದ್ರೆ not defined, ಇದು ವ್ಯಾಖ್ಯಾನಿಸಲು ಸಾಧ್ಯವಿಲ್ಲ ಅಂತ ಹೇಳ್ತೀವಿ. ಇವು ಕನಿಷ್ಠ ಮೂರು ಇಟ್ಟು ನೆನಪಿಟ್ಕೊಂಡ್ರಂದ್ರ ಮುಂದಿನ ಮೂರ ನೇರವಾಗಿನ ಹೇಳ್ಬೋದು. ಇಲ್ಲಿ ಕೊಸೆಕ್ ತರ್ಟಿ ಬೇಕಾಗಿತ್ತಂದ್ರೆ ಸೈನ್ ತರ್ಟಿ ನೆನಪು ಮಾಡ್ಕೊಳ್ಳೋದ, ಒನ್ ಬೈ ಟು ಅದ್ರ ಉಲ್ಟಾ ಮಾಡ್ಕೊಳ್ಳೋದು, ಟೂ ಬೈ ಒನ್ ಇಷ್ಟು ಮೈಂಡ್ನಾಗ ಮಾಡ್ಕೊಳ್ಳೋದು. ಹಿಂಗ ಕನಿಷ್ಠ ಈ ಮೂರು ಏನ ರೋ ಇದಾವಲ್ಲ, ಇದನ್ನ ನೆನಪಿಟ್ಕೊಂಡ್ಬಿಟ್ರೆ ಇಷ್ಟು ಬೆಲೆಗಳನ್ನ ನೀವು ಮೆಮರೈಸ್ ಮಾಡಬೇಕು. ಇಷ್ಟು ಸ್ಮರಣೆಯಲ್ಲಿ ಇಟ್ಬಿಟ್ರೆ ಇಂಥವು ಸರಳ ಲೆಕ್ಕಗಳನ್ನ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಿಗೆ ಏನ್ ಕೇಳಿದಾರೆ ನೋಡಿ, ಕಾಟ್ ನೈಂಟಿದ ಬೆಲೆ ಎಷ್ಟು ಅಂತ ಕೇಳಿದಾರೆ. ನಾನು ಈ ಟೇಬಲ್ ಬಳಸ್ತೀನಿ. ಇಲ್ಲಿ ಕಾಟ್ ನೈಂಟಿದ ಬೆಲೆ ಎಷ್ಟು? ಇಲ್ಲಿ ನಂಗೆ ಟ್ಯಾನ್ ನೈಂಟಿ ನೋಡ್ತೀನಿ ನಾನು. Tan ninety not defined, one upon not defined ಅಂದ್ರೆ ಅದ್ರ ಬೆಲೆ ಎಷ್ಟು ಬರಬೇಕು? ಜೀರೋ ಬರಬೇಕು. One upon one upon zero ಇದ್ದಾಗ not defined ಬಂದಿರ್ತೈತೆ. ಅದ್ರ ಉಲ್ಟಾ ಮಾಡ್ಕೊಂಡ್ರೆ zero by one, zero by one ಅಂದ್ರೆ ಅದ್ರ ಬೆಲೆ ಎಷ್ಟು? ಜೀರೋ. ಕಾಟ್ ನೈಂಟಿ ಬೆಲೆ ಎಷ್ಟು? ಜೀರೋ ಅನ್ನೋದು ನಾವು ನೋಡ್ತೀವಿ. ಇಂಥವೇ ಲೆಕ್ಕಗಳನ್ನ ಮಾಡೋದು. ಕಾಟ್ ನೈಂಟಿ ಜೀರೋ ಆಯಿತು. Tan forty five, tan forty five ನೇರ ಪ್ರಶ್ನೆ. Tan forty five degree equal ಎಷ್ಟೈತಿ? ಈ ಟೇಬಲ್ ನೆನ್ಪಿಟ್ಕೊಂಡ್ಬಿಡ್ಕೊಂಡು ಟ್ಯಾನ್ ಫಾರ್ಟಿ ಫೈವ್ ಎಷ್ಟೈತಿ ನೋಡ್ರಿ, ಒಂದಿದೆ ಇಷ್ಟೇ. ಟ್ಯಾನ್ ನಲವತ್ತೈದು ಡಿಗ್ರಿ ಡಿಗ್ರಿಯ ಬೆಲೆ ಎಷ್ಟು ಅಂದ್ರೆ ಎಷ್ಟು ಬರಿಬೇಕು? ಒಂದು ಬರಿಬೇಕು. ಇಷ್ಟ ಉತ್ತರ. ನಿಮ್ಗೆ ಯಾವ ಹೆವಿ ದೊಡ್ಡ ಲೆಕ್ಕಗಳನ್ನ ಮಾಡ್ರಿ ಅಂತ ನಾವು ಇಲ್ಲಿ ಹೇಳತ್ತಿಲ್ಲ. ಕನಿಷ್ಠ ಇಂಥ ಸಮಸ್ಯೆಗಳನ್ನ ನೆನ್ಪಿಟ್ರು ಸಾಕು. ಕೋಸೆಕ್ ಸಿಕ್ಸ್ಟಿ ನೋಡ್ರಿ, ಇದಕ್ಕೆ ಏನ್ ಮಾಡ್ತೀನಿ ನಾನೀಗ? ಸೈನ್ ಸಿಕ್ಸ್ಟಿ ನೆನಪು ಮಾಡ್ಕೋತೀನಿ. ಸೈನ್ ಸಿಕ್ಸ್ಟಿ ಬೆಲೆ ಎಷ್ಟು? Root three divided by two. ಇದು ನೆನಪಿಟ್ಕೋಬೇಕು, ಸ್ಮರಣೆಯಲ್ಲಿರ್ಬೇಕು. ಸೈನ್ ಸಿಕ್ಸ್ಟಿ ಅಂದ್ರೆ ರೂಟ್ ತ್ರೀ ಬೈ ಟು, ಅದನ್ನ ಉಲ್ಟಾ ಮಾಡ್ರಿ, ಹಾಂ ಟೂ ಬೈ ರೂಟ್ ತ್ರೀ ಅಂದ್ರೆ cosec sixty is equal to ಎಷ್ಟಾಯ್ತು? Two divided by root three ಅಂತ ನಾನು ಸ್ಮರಿಸ್ಕೊಂಡು ಬರೆದ್ಬಿಟ್ಟೆ. ಕನಿಷ್ಠ ಒಂದಿಷ್ಟರೇ ನೆನ್ಪಿಟ್ಕೋಬೇಕು, ಮತ್ತೆ ಹಂಗಾಗೋದಿಲ್ಲ. ಸೆಕ್ ಥರ್ಟಿ ಬೆಲೆ, ಸೆಕ್ ಥರ್ಟಿ ಬೆಲೆ ಬೇಕಂದ್ರೆ ನಾ ಏನು ನೆನಪು ಮಾಡ್ಕೋತೀನಿ? ಕಾಸ್ ತರ್ಟಿ ನೆನಪು ಮಾಡ್ಕೋತೀನಿ. ಕಾಸ್ ಥರ್ಟಿ ಬೆಲೆ ಎಷ್ಟು? ರೂಟ್ ತ್ರೀ ಬೈ ಟು. ಅದನ್ನ ಇಲ್ಲಿ ಉಲ್ಟಾ ಮಾಡ್ಕೋರಿ. ಕಾಸ ಸೆಕ ವಿಲೋಮ ಅದಾವಲ್ಲ, ಆ ಕಾರಣಕ್ಕೋಸ್ಕರ ಅಂದ್ರೆ ಎಷ್ಟಾಯ್ತು? Two divided by root three ಆಯಿತು ಅನ್ನೋದನ್ನ ನೋಡ್ತೀವಿ. ಹಂಗ ಮುಂದಿನ ಬೆಲೆ ನೋಡಿ, ಟ್ಯಾನ್ ಸ್ಕ್ವೇರ್ ಸಿಕ್ಸ್ಟಿದ ಬೆಲೆ ಎಷ್ಟು ಅಂತ ಐತಿ. ಟ್ಯಾನ್ ಸ್ಕ್ವೇರ್ ಸಿಕ್ಸ್ಟಿ ಐತಲ್ಲ, ಇದನ್ನ ಹಿಂಗೆ ಅರ್ಥ ಮಾಡ್ಕೋಬೇಕಲ್ಲ ನೀವು. Tan sixty into tan sixty ಅಂದಂಗೆ ಅದು. ಅದರ ಅರ್ಥ ಟ್ಯಾನ್ ಸಿಕ್ಸ್ಟಿ ಬ್ರಾಕೆಟ್ ಸ್ಕ್ವೇರ್ ಅಂದಂಗೆ ಹಿಂಗೂ ಬರಿಬೋದು. ಇದು ಟ್ಯಾನ್ ಸಿಕ್ಸ್ಟಿ ಬೆಲೆ ಎಷ್ಟಂತ ಇದೆ? ರೂಟ್ ತ್ರೀ ಐತೆ ಅಲ್ಲ ನೋಡ್ರಿ. ಟ್ಯಾನ್ ಸಿಕ್ಸ್ಟಿ ಎಷ್ಟದ? Root three. ನೋಡ್ರಿ, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟು? Root three. ಇಲ್ಲಿ ನೋಡಿ ಬರೆಯುವುದಲ್ಲ, ನೀವು ಮನೆ ನಿಮ್ಮ ಮೈಂಡ್ನಲ್ಲಿ ಇಟ್ಕೋಬೇಕು ಟ್ಯಾನ್ ಸಿಕ್ಸ್ಟಿ ಬೆಲೆ ಎಷ್ಟು ಐತಪ್ಪ ಅಂತ ಹೇಳಿ. ಸರಿನಾ? ಟ್ಯಾನ್ ಸಿಕ್ಸ್ಟಿ ಬೆಲೆ ಹಾಕ್ತೀನಿ, ಎಷ್ಟಂತಿದೆ? ರೂಟ್ ತ್ರೀ ಇದೆ. ಇನ್ನು ಸ್ಕ್ವೇರ್ ಮಾಡೋಣ. ಸ್ಕ್ವೇರ್ ಆ ರೂಟ ಕ್ಯಾನ್ಸಲ್ ಆಗ್ತೈತಿ. ಉತ್ತರ ಎಷ್ಟು ಬರ್ತದೆ? ಮೂರು ಬರ್ತದೆ. ಇದು ಟ್ಯಾನ್ ಸ್ಕ್ವೇರ್ ಸಿಕ್ಸ್ಟಿಯ ಬೆಲೆ. ಇನ್ನು ಮತ್ತೊಂದು ಸುಲಭ ಪ್ರಶ್ನೆ ಐತೆ ನೋಡ್ರಿ. One minus tan square forty five, one minus tan square forty five, tan square forty five divided by divided by one minus tan square forty five divided by one plus tan square forty five, tan square forty five degree ಅದ. ಇಲ್ಲಿ one minus tan square forty five ಐತಿ. ಒನ್ ಹಂಗ ಇಡೋಣ. ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಒಂದು, ಅದನ್ನು ವರ್ಗ ಮಾಡಿ, whole divided by one plus tan forty five ಬೆಲೆ ಎಷ್ಟು? ಒಂದು, ಅದ್ರ ವರ್ಗ ಮಾಡಿ. ಒನ್ ಮೈನಸ್ ಒನ್ ಸ್ಕ್ವೇರ್ ಅಂದ್ರೆ ಎಷ್ಟು? ಒನ್. ಒನ್ ಪ್ಲಸ್ ಒನ್, ಇದು ಒನ್ ಮೈನಸ್ ಒನ್ ಅಂದ್ರೆ ಎಷ್ಟು? Zero. Zero divided by one plus one ಅಂದ್ರೆ ಎಷ್ಟು? ಎರಡು. ಜೀರೋಕ್ಕೆ ಎರಡರಿಂದ ಭಾಗಿಸಿದ್ರೆ ಎಷ್ಟು? ಜೀರೋ ಬರ್ತದ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸೊ ಇಷ್ಟು ಆ, ಯಾವುದರ ಪರಿಹಾರ? One minus tan square forty five divide by one plus tan square forty five the ಪರಿಹಾರ ಐತಿ. ಬಹಳ ಸುಲಭ ಇದೆ. ಇಂತಹ ಸುಲಭ ಪ್ರಶ್ನೆಗಳನ್ನಾದ್ರೂ ಕೂಡ ತಾವು ಪ್ರಾಕ್ಟೀಸ್ ಮಾಡಬೇಕು. ಮುಂದಿನ ಲೆಕ್ಕಾಚಾರಕ್ಕೆ ಹೋಗ್ತೀನಿ ನೋಡ್ರಿ. ಸೈನ್ ಸ್ಕ್ವೇರ್ ನೈಂಟಿ ಇದರ ಬೆಲೆ ಕೇಳಿದ್ದಾರೆ. ಸೈನ್ ನೈಂಟಿ ನೆನಪು ಮಾಡ್ಕೋಬೇಕು. ಸೈನ್ ಸ್ಕ್ವೇರ್ ನೈಂಟಿ ಅಂದ್ರೆ sine ninety bracket square. Sine ninety ಅಂದ್ರೆ ಎಷ್ಟು? ಒಂದಲ್ಲ? ಅಂದ್ರೆ ಒಂದರ ವರ್ಗ ಅಂದ್ರೆ ಎಷ್ಟು ಬಂತು? ಉತ್ತರ ಎಷ್ಟು ಬರಬೇಕು? ಒನ್ ಬರಬೇಕು. ಇಷ್ಟೇ ಪರಿಹಾರ ಇದಕ್ಕೆ. ಸರಿ, ಇಷ್ಟಾದರೆ ನಿಮಗೆ ತ್ರಿಕೋನಮಿತಿ ಅಧ್ಯಾಯದ ಮೇಲೆ ಕನಿಷ್ಠ ಕಲಿಕೆಗೆ ನೀವು ಪರಿಗಣಿಸಬೇಕಾದಂತಹ ಸಮಸ್ಯೆಗಳು ಪೂರ್ಣ ಆಯಿತು.